ಮೊದಲನೇದಾಗಿ ವಿಶ್ವ ಹಿಂದೂ ಪರಿಷತ್ನ ಎಲ್ಲ ಹಿರಿಯರಿಗೆ ಇದೊಂದು ಸಂರಕ್ಷಣಾ ಸಮಿತಿ ಮಾಡಿದ್ದಕ್ಕಾಗಿ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಇದೊಂದು ಒಳ್ಳೆ ಕೆಲಸ ನಿಮ್ಮಿಂದಾಗಿದೆ. ವೇದವ್ಯಾಸ ಕಾಮತ್ರ ಹೇಳಿದ್ದಕ್ಕೆ ಪೂರಕವಾಗಿ ಒಂದೆರಡು ಮಾತನ್ನು ಹೇಳ್ಬೋದು ಅಷ್ಟೇ, ಅಂದರೆ ಎಲ್ಲ ವಿಷಯಗಳನ್ನು ಇವಾಗಲೇ ಹೇಳಿದ್ದಾರೆ. ಇದು ನಮ್ಮ ಜಿಲ್ಲೆಯ ಸಂಸ್ಕೃತಿಯ ಅಳಿವು ಉಳಿವಿನ ಪ್ರಶ್ನೆ, ಇದು ಸಣ್ಣ ವಿಷಯ ಅಲ್ಲ ಇವತ್ತಾಗೋದು. ನೇರವಾಗಿ ಈ ಸಮಸ್ಯೆ ಒಂದು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಮೂವತ್ತೈದು ಸಾವಿರ ಜನರಿಗೆ ನೇರವಾಗಿ ಸಮಸ್ಯೆಯನ್ನು ಮಾಡ್ತಾ ಇದೆ. ಇಡೀ ಜಿಲ್ಲೆಯನ್ನು ನೋಡಿದರೆ ನಾವು ಜಿಲ್ಲೆಯಲ್ಲಿರುವಂಥ ನಮಗೆಲ್ಲರಿಗೂ ಸಹ ಹಿರಿಯರೆಲ್ಲರೂ ಸಹ ಏನೆಲ್ಲ ಮಾತಾಡಿದರು, ನಾವು ಯಕ್ಷಗಾನ ಮೂಲಕವೇ ನಮ್ಮ ಇತಿಹಾಸವನ್ನು ನಮ್ಮ ಪುರಾಣವನ್ನು ನೋಡಿ ಕಲ್ತವರ ಒಂದು ಪರ್ಸೆಂಟೇಜ್ ಇದೆ. ಜೀವನ ಮೌಲ್ಯಗಳನ್ನು ಕಲಿಸುವಂಥ ಯಕ್ಷಗಾನ ನಮ್ಮ ನಾಟಕ ರಂಗದವರು ಎಷ್ಟೇ ನಮ್ಮನ್ನು ನಗಿಸಿದ್ರು ಸಹ ಕೊನೆಗಾಗುವ ಒಂದು ಮೌಲ್ಯಗಳನ್ನು ಅವರು ಸಹ ತೋರಿಸ್ತಾರೆ. ನಮ್ಮ ನೋವನ್ನು ಹಂಚಿಕೊಳ್ಳೋದು ನಾವು ಕೋಲ ದೈವ ಕೋಲ ನೇಮ ಆಗುವಂಥ ಸಂದರ್ಭದಲ್ಲಿ ನಮ್ಮ ಹರಕೆ ಇರ್ತದೆ. ಅದೆಲ್ಲ ನಿಮ್ಮ ನಂಬಿಕೆಗಳನ್ನು ಬಿಡಿ, ಯಾಕಂದ್ರೆ ನಾವು ಯಾವುದೋ ಕಾನೂನು ಮೂಲಕ ನಿಮ್ಮ ಸಂಸ್ಕೃತಿಯನ್ನು ನಾವು ನಡೆಸ್ತೇವಂತ ಸರ್ಕಾರ ಹೊರಟ್ರೆ ಅದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾವು ವಿಧಾನಸೌಧದಲ್ಲಿ ನಾವೆಲ್ಲರೂ ಸಹ ಇದನ್ನು ಮಾತಾಡಿದ್ದೇವೆ. ಆ ಸಮಯದಲ್ಲಿ ಸಹ ನಾನು ಹೇಳಿದಾಗ ನಾವೆಲ್ಲರೂ ಸಹ ಆ ಮಾತನ್ನು ಹೇಳಿದ್ದೇವೆ. ಆಯೋಜಕರಿಗೆ ಒಂದು ಟೆನ್ಷನಲ್ಲಿ ಇರ್ತೇವೆ ನಾವು, ಯಾವಾಗ ಹಿಂದಿಂದ ಪೊಲೀಸರು ಬರ್ತಾರೆ, ಯಾವಾಗ ಮೈಕನ್ನು ತಗೊಂಡು ಹೋಗ್ತಾರೆ, ಈ ರೀತಿ ಒಂದು ಟೆನ್ಷನ್ನಲ್ಲಿ ಇರ್ತೇವೆ. ಭಕ್ತಿ ಭಾವಕ್ಕಿಂತ ಜಾಸ್ತಿಯಾಗಿ ನಮಗಿಲ್ಲಿ ಮೈಕ್ ಹೋಗ್ತದೆ ಅಥವಾ ಕಾರ್ಯಕ್ರಮವನ್ನು ನಿಲ್ಲಿಸ್ತಾರೆ ಅಥವಾ ವಿಸರ್ಜನೆ ಗಣೇಶನ ವಿಸರ್ಜನೆ ಮಾಡುವಲ್ಲ ಸಮಸ್ಯೆಯನ್ನು ಮಾಡ್ತಾರೆ ಅನ್ನುವಂಥ ಟೆನ್ಷನಲ್ಲೇ ಆಯೋಜಕರು ಇರ್ತಾರೆ. ನಾಟಕ ರಂಗದ ಹಿರಿಯರು ಮಾತಾಡ್ತಾ ಹೇಳಿದ್ರು ಎಲ್ಲರೂ ಸಹ, ನಮಗೆ ನಾಟಕ ಸ್ಟೇಜಿನ ಮೇಲೆ ಇರುವಾಗಲೇ ಒಂದು ರೀತಿಯ ಒಂದು ಆ ಪಾತ್ರದೊಳಗೆ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ಬಹುಶಃ ಉಮಾನಾಥ್ ಕೋಟ್ಯಾನಿಗೆ ಇದರ ಸರಿಯಾದ ಮಾಹಿತಿ ಸಹ ಅವರಿಗಿದೆ. ಯಾಕಂತ ಹೇಳಿದ್ರೆ ಅವರು ಇದರಲ್ಲಿ ಸ್ವಲ್ಪ ಅವರು ಸಹ ಒಬ್ಬರು ಕಲಾವಿದರೆ, ನಮಗಿಂತ ಜಾಸ್ತಿ ಅವ್ರಿಗೆ ಖಂಡಿತ ಗೊತ್ತಿದೆ. ಒಂದು ಕಡೆಯಲ್ಲಿ ನಾವು ಸರ್ಕಾರದಿಂದ ಯಕ್ಷಗಾನ ಅಕಾಡೆಮಿ ಅದರ ವಿರುದ್ಧವೇ ಸಮಸ್ಯೆ ಆಗುತ್ತಿರುವಂಥ ಸಂದರ್ಭದಲ್ಲಿ ನಮ್ಗೆ ಪೊಳ್ಳು ಭರವಸೆಯನ್ನು ಕೊಟ್ಟರು. ಯಾವುದೇ ರಾಜಕೀಯ ವಿಷಯ ನಾನು ಮಾತಾಡ್ತಾ ಇಲ್ಲ, ನಮಗಿಬ್ಬರಿಗೂ ನಮಗೆಲ್ಲರಿಗೂ ಸಹ ಭರವಸೆಯನ್ನು ಕೊಟ್ಟಿದ್ರು. ಇಲ್ಲ ನಾವು ಮಂಗಳೂರಿಗೆ ಬರ್ತೇವೆ, ಹೋಮ್ ಮಿನಿಸ್ಟರ್ ಹೇಳಿದ್ರು ಮಂಗಳೂರಿಗೆ ಬರ್ತೇವೆ, ಸಮಸ್ಯೆಯನ್ನು ಸರಿ ಮಾಡ್ತೇವೆ ಅಂತ ಹೇಳ್ತಾ ಅಧಿಕಾರಿಗಳ ಹತ್ರ ಏನೋ ಮಾತಾಡಿದ್ರು ಅದು ಫಲ ಕೊಡಲಿಲ್ಲ ಅನ್ನುವಂಥದ್ದು ತೋರ್ತಾ ಇದೆ ಮೇಲ್ನೋಟಕ್ಕೆ. ಹಾಗಾಗಿ ಈಗ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪ್ರತಿನಿಧಿಗಳಾದ ನಾವು, ಜನಪ್ರತಿನಿಧಿಗಳಾದ ನಾವು ನಿಮ್ಮ ಧ್ವನಿ ಆಗಲೇಬೇಕಾದ್ರು ನಮ್ಮ ಕರ್ತವ್ಯ ಇದೆ. ಖಂಡಿತ ನಾವು ಅದನ್ನು ಮಾಡ್ತೇವೆ. ಬಹುಶಃ ನಾಳೆನ ನಾವು ಡಿ ಸಿ ಅವ್ರ ಹತ್ರ ಮಾತಾಡ್ತೇವೆ ಮತ್ತು ಮುಖ್ಯಮಂತ್ರಿ ಮತ್ತು ಹೋಮ್ ಮಿನಿಸ್ಟರ್ನ ನಾಳೆ ಇದ್ರ ನಾಡ್ದೊಳಗಾಗಿ ಜಿಲ್ಲಾಧಿಕಾರಿಗಳನ್ನ ಮೀಟ್ ಆದರೆ ಪುನಃ ಆ, ಮುಖ್ಯಮಂತ್ರಿಗಳನ್ನು ಮತ್ತು ಗೃಹ ಮಂತ್ರಿಗಳನ್ನು ಸಹ ಇಮಿಡಿಯೇಟ್ ಆಗಿ ನಮ್ಮ ಒಂದು ಕೋರಿಕೆಯನ್ನು, ನಮ್ಮ ಸಮಸ್ಯೆಗಳನ್ನು ಪುನಃ ಮತ್ತೊಮ್ಮೆ ಹೇಳುವಂಥ ಕೆಲಸಗಳನ್ನು ಮಾಡ್ತೇವೆ. ಆದರೆ ಇದು ಯಾವುದು ಫಲ ಕೊಡದಿದ್ದಲ್ಲಿ ಖಂಡಿತ ನಮ್ಮ ಸಂಯಮವನ್ನು ಪರೀಕ್ಷೆ ಮಾಡುವಂಥ ಕೆಲಸ ಸರ್ಕಾರ ಆಗಲಿ, ಅಧಿಕಾರಿಗಳಾಗಲಿ. ಈಗ ಜಾಸ್ತಿ ಮಾತಾಡಿದರೆ ನಮ್ಮ ಮೇಲೂ ಕೇಸ್ ಹಾಕ್ತಾರೆ, ನಿಮ್ಮ ಮೇಲೆ ಎಲ್ಲರ ಮೇಲೂ ಕೇಸ್ ಹಾಕ್ತು ಒಂದು ಪರಿಪಾಠ ಇದೆ, ಒಂದು ಹೆದರಿಸೋದು. ಆದರೆ ಇದನ್ನು ನಾವು ರಸ್ತೆಗೆ ಎಳಿಬೇಕಾದಂಥ ಅವಶ್ಯಕತೆ ಖಂಡಿತ ಬರ್ಬೋದು. ನಮ್ಮ, ಆ, ನಮಗೆ ಸರಿಯಾದ ಸ್ಪಂದನೆಯನ್ನು ಸಿಕ್ಕಿದರೆ ಆ ರೀತಿಯಾಗಿ ಒಂದು ಪ್ರತಿಭಟನೆಗೆ ಸಹ ನಾವು ಇಳಿಬೇಕಾಗ್ತದೆ. ಆ, ಖಂಡಿತ ನಾವು ಇದರ ಬಗ್ಗೆ, ಆ, ಮುಂದಿನ ನಾವು ಆಲ್ರೆಡಿ ಮಾತುಕತೆಯನ್ನು ಮಾಡಿದ್ದೇವೆ. ಇವರ ಹತ್ರ ಎಲ್ಲರ ಹತ್ರ ಸರ್ಕಾರದ ಬಳಿ ಮಾತುಕತೆ ಆದ ನಂತರ ಸರಿಯಾದ ಸ್ಪಂದನೆ ಕೊಟ್ಟರೆ ತೊಂದರೆ ಇಲ್ಲ, ಇಲ್ಲದಿದ್ದರೆ ಮುಂದಿನ ಹೆಜ್ಜೆ ಬಗ್ಗೆ ನೀವೆಲ್ಲರೂ ಯಾವ ರೀತಿಯ ಒಂದು ಸೂಚನೆಯನ್ನು ಕೊಡ್ತೀರೋ ಆ ಸೂಚನೆಯ ಪ್ರಕಾರ ನಾವೆಲ್ಲರೂ ಸಹ ಜನಪ್ರತಿನಿಧಿಗಳು ನಿಮ್ಮೊಂದಿಗೆ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ ಜೈ.